ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಇಪ್ಪತ್ತ್ಮೂರು. ರಾಜ್ಯದ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಮತ್ತು ದಾವಣಗೆರೆ ನಗರದಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ನಿಷೇಧಿತ ಮುಸ್ಲಿಂ ಸಂಘಟನೆಯ ಜಿಹಾದಿ ಮನಸ್ಥಿತಿಯ ಯುವಕರು ಕಲ್ಲು ತೂರಾಟ ಮಾಡಿ ಕೋಮು ಗಲಭೆ ಸೃಷ್ಟಿಸಿದವರನ್ನು ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಮತ್ತು ಅಮಾಯಕ ಹಿಂದೂ ಯುವಕರನ್ನು ಕಾರಣವಿಲ್ಲದೆ ಬಂಧಿಸಿರುವುದನ್ನು ಖಂಡಿಸಿ ಹಾಗೂ ಹಿಂದೂ ಯುವಕರನ್ನು ಈ ಕೂಡಲೇ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಜರ್ಬಾದ್ನ ಮಲೈ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿಂದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, ಹಿಂದೂ ಪರ ಸಂಘಟನೆಯ ಸಂಚಾಲಕರಾದ ಮೈಕಾ ಪ್ರೇಮ್ ಕುಮಾರ್, ವಕೀಲರಾದ ಸಿವಿ ಕೇಶವಮೂರ್ತಿ, ಯುವ ಬ್ರಿಗೇಡ್ನ ಚಂದ್ರಶೇಖರ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಪಿಂಜ್ರಾ ಪೋಲ್ನ ವಿನೋದ್ ಜೈನ್, ವಿಷ್ಣು ಸಮಾಜದ ಅಧ್ಯಕ್ಷರಾದ ಗಣೇಶ್ ಮಲ್ಜಿ ಸುತ್ತಾರ್, ಕಾರ್ಯದರ್ಶಿ ಪ್ರತಾಪ್ ಸಿಂಗ್ ದೇವ್ ರವರು ಸೇರಿದಂತೆ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರುಗಳು ಪಾಲ್ಗೊಂಡಿದ್ದರು.
ಮೊನ್ನೆ ಶಹಾಪುರಕ್ಕೆ ಹೋಗಿದ್ದೆ, ಅಲ್ಲಿಂದ ಯಾದಗಿರಿಗೆ ಹೋದೆ, ಅನಂತರ ಕಲಬುರಗಿ ನಗರಕ್ಕೆ ಹೋಗಿದ್ದೆ. ಇದೇ ಗಣೇಶೋತ್ಸವ ಮೆರವಣಿಗೆಗೋಸ್ಕರ. ಶಹಾಪುರದಲ್ಲಿ ಒಂದು ಬೃಹತ್ ಮೆರವಣಿಗೆ ಇತ್ತು. ಆ ಮೆರವಣಿಗೆಯನ್ನು ನಾವು ಪ್ರಾರಂಭ ಮಾಡಿದ ಕೂಡಲೇ ಏನು ನಗರ ಅಲಂಕಾರ ಮಾಡಿಲ್ಲ ಅಂತ ಕೇಳಿದ್ರೆ, ಸರಿ ಸರಿ ನಗರಸಭೆಯಲ್ಲಿ ಅಧ್ಯಕ್ಷ ಆಗಿ ಒಬ್ಬ ಮುಸಲ್ಮಾನ ಬಂದಿದ್ದಾನೆ, ಹಾಗಾಗಿ ಅಲಂಕಾರಕ್ಕೆ ನಾವು ಅವಕಾಶ ಕೊಡಲ್ಲ, ಒಂದು ವೇಳೆ ನೀವು ಅಲಂಕಾರ ಮಾಡಿದ್ರು ಕೂಡ ಇಮಿಡಿಯೇಟ್ ಕಿತ್ತೋಗಿದ್ದೀವಿ ಅಂತ ಹೇಳಿದ್ರು. ಆದ್ರೆ ಪ್ರೊಸೆಷನ್ ಸ್ವಲ್ಪ ಮುಂದಕ್ಕೆ ಬಂದು ಕೂಡಲೇ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಎರಡು ದಿನ ಮೊದಲು ನಡೆದಂತಹ ಈ ಪ್ರೊಸೆಷನ್ ಮೇಲೆ ಹಾಕಿದಂತಹ ಬಾವುಟಗಳು ಹಾಗೆ ಇದಾವೆ. ದಾವಣಗೆರೆಯಲ್ಲಿ ಗಲಾಟೆ ಆಯಿತು. ಹಿಂದೂಗಳ ಹತ್ಯೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಎಲ್ಲ ತಯಾರಿ ಮಾಡಿದ್ರು. ಬಿಯರ್ ಬಾಟ್ಲ್ಗಳಿಗೆ ಪೆಟ್ರೋಲ್ ಅನ್ನು ತುಂಬಿ ಬಿಸಾಡ್ಲಿಕ್ಕೆ ರೆಡಿಯಾಗಿದ್ರು. ಪೆಟ್ರೋಲ್ ಬಾಂಬ್ಗಳನ್ನು ಮಾಡಿದ್ರು ಅಂತ ಪೊಲೀಸ್ ಎಫ್ಐಆರ್ ಹೇಳ್ತಾ ಇದೆ. ಚಾಮರಾಜಪೇಟೆನಲ್ಲಿರುವಂತಹ ಈದ್ಗಾ ಮೈದಾನ ಸುಪ್ರೀಂ ಕೋರ್ಟ್ ವರೆಗೂ ಹೋರಾಟವನ್ನು ಮಾಡಿ ಅಲ್ಲಿ ಗಣೇಶೋತ್ಸವವನ್ನು ಮಾಡ್ಲಿಕ್ಕೆ, ಅಲ್ಲಿ ಗಣೇಶನ ಕೂರಿಸ್ಲಿಕ್ಕೆ ಪರ್ಮಿಷನ್ ತಗೊಂಡು ಬಂದ್ರು ಕೂಡ ಡಿಜೆ ಕಟ್ಟಕ್ ಬಿಡಲ್ಲ ಅಂತ ಹೇಳಿ ಅಲ್ಲಿನೂ ಪ್ರೊಟೆಸ್ಟ್ ನಡೀತಾ ಇದೆ. ತುಮಕೂರಿನಲ್ಲಿ ಹಿಂದೂ ಪರ ಕಾರ್ಯಕರ್ತರು ಹೋಗ್ತಿದ್ರೆ, ಪುನೀತ್ ಕೆರಾಳಿ ಹೋಗ್ತಿದ್ರೆ ಅಂತ ಅಂದ್ಕೊಳ್ಳೆ ನಿಮಗೆ ನಿಷೇಧವನ್ನು ಹೇರಿದೀವಿ ಅಂತ ವಾಪಸ್ ಕಳಿಸಿದ್ರು. ಶಹಾಪುರದಲ್ಲಿ ಆಂದೋಲನ ಮಠದ ಸ್ವಾಮೀಜಿಗಳು ಸಿದ್ದಲಿಂಗ ಸ್ವಾಮೀಜಿಯವರು ಕಳೆದ ವರ್ಷನೂ ಕೂಡ ಅಲ್ಲಿ ಪ್ರದರ್ಶನದಲ್ಲಿ ಭಾಗಿಯಾಗಿದ್ರು. ಅವರಿಗೂ ಕೂಡ ಜಿಲ್ಲಾಡಳಿತ ನಿಮಗೆ ಎರಡು ದಿನ ನಿಷೇಧ ಹೇರಿದೀವಿ, ವಾಪಸ್ ಹೋಗಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕಳಿಸಿದ್ರು.
ಹೀಗೆ ಎಲ್ಲ ಕಡೆನೂ ಕೂಡ ಗಣೇಶ ಪ್ರೊಸೆಷನ್ಗಳ ಮೇಲೆ ಅವ್ಯಾಹತವಾಗಿ ದಾಳಿ ನಡೀತಾ ಇದೆ. ಅದು ನಾಗಮಂಗಲದಲ್ಲಿ ಶುರುವಾಗಿದ್ದು ಇಡೀ ರಾಜ್ಯಾದ್ಯಂತ ಒಂದು ರೀತಿ ಕಿಚ್ಚು ರೀತಿಯಲ್ಲಿ ಹಬ್ತಾ ಇದೆ. ಇದರ ಹಿಂದೆ ಇದು ಒಂದು ಐಸೋಲೇಟೆಡ್ ಅಥವಾ ಯಾವುದೋ ಒಂದು ವಿರಳವಾದ ಘಟನೆ ಅಂತ ಭಾವಿಸಬೇಡಿ. ಇದ್ರ ಹಿಂದೆ ಒಂದು ವ್ಯವಸ್ಥಿತ ಪಿತೂರಿ ಇದೆ. ಇಡೀ ರಾಜ್ಯದಲ್ಲಿರುವಂತಹ ಎಲ್ಲಾ ಗಣೇಶೋತ್ಸವಗಳ ಮೇಲೆ ಒಂದಲ್ಲ ಒಂದು ಒಂದಲ್ಲ ಒಂದು ತಗಾದೆಯನ್ನ, ಸಮಸ್ಯೆಯನ್ನ ತಂದಿಟ್ಟು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಿಂದ ಗಣೇಶ ಪ್ರೊಸೆಷನ್ ಮಾಡಲಿಕ್ಕೆ ಅವಕಾಶವನ್ನೇ ಕೊಡಬಾರದು. ಗಣೇಶ ಪ್ರೊಸೆಷನ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಕೊಡ್ತು ಅಂತ ಹೇಳಿದ್ರೆ ಇಲ್ಲಿ ಗಲಭೆ ಆಗುತ್ತೆ, ಕೋಮುದಳ್ಳೂರಿ ಆಗುತ್ತೆ ಅಂತ ಹೇಳಿ ಈ ನೆಪವನ್ನು ಒಡ್ಡಿ ಗಣೇಶ ಪ್ರೊಸೆಷನ್, ಗಣೇಶೋತ್ಸವನ್ನ ಸಂಪೂರ್ಣವಾಗಿ ಹತ್ತಿಕ್ಕುವಂತಹ ಒಂದು ವ್ಯವಸ್ಥಿತ ಪ್ರಯತ್ನ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಬಂಧುಗಳೇ. ಇದನ್ನ ಹಿಂದೂ ಬಾಂಧವರು ಅರ್ಥ ಮಾಡ್ಕೊಳ್ಬೇಕು. ಒಂದು ಕಾಶ್ಮೀರವನ್ನ ಹಿಂದೂಗಳ ಕೈಯಿಂದ ತಪ್ಪು ಕೂಡಲೇ, ಅಲ್ಲಿ ಮುಸಲ್ಮಾನರ ಆಳ್ವಿಕೆ ಬಂದಾದ ಕೂಡಲೇ ಇಡೀ ಪಂಡಿತರನ್ನ ಓಡಿಸಿದ್ರು. ಒಂದು ಆಂಧ್ರ ಪ್ರದೇಶ ಜಗನ್ಮೋಹನ್ ರೆಡ್ಡಿ ಎಂಬ ಒಬ್ಬ ಕ್ರೈಸ್ತರ ಕೈಗೆ ಸಿಕ್ಕಿದ ಕೂಡಲೇ ಇಡೀ ನಾವು ತಿನ್ನುವಂತ ಲಡ್ಡುಗೆ ಹಂದಿಯ ಕೊಬ್ಬು, ದನದ ಕೊಬ್ಬು, ಮೀನಿನ ಎಣ್ಣೆ ಹಾಕ್ತಾರೆ. ಇವತ್ತು ಕೇರಳದ ಪರಿಸ್ಥಿತಿ ಏನಾಗ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. KARNATAKAದಲ್ಲೂ ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರ ಮತಗಳಿಗೋಸ್ಕರವಾಗಿ ಅವರು ಯಾವುದೇ ಕಾಂಪ್ರಮೈಸ್ ಮಾಡಲಿಕ್ಕೂ ರೆಡಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ನಾನು ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ತೀನಿ, ದಯವಿಟ್ಟು ಇದ್ಯಾವುದೋ ಒಂದು ವಿರಳ ಘಟನೆ ಅಂತ ಭಾವಿಸಬೇಡಿ. ಇದರಿಂದ ವ್ಯವಸ್ಥಿತವಾದಂತಹ ಷಡ್ಯಂತ್ರ ಇದೆ. ಇವತ್ತು ನೀವು ಇವತ್ತು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದೊಂದಿನ ಕಾಶ್ಮೀರದಲ್ಲಿ ಏನಾಯ್ತು, ಆಂಧ್ರ ಪ್ರದೇಶದಲ್ಲಿ ನೀವು ಎಷ್ಟು ಜನ ಸಸ್ಯಾಹಾರಿಗಳಿದ್ದಾರೆ ಅಥವಾ ಮಾಂಸಾಹಾರಿಗಳಿದ್ರು ಕೂಡ ನಾವ್ಯಾರು ಕೂಡ ದನದ ಕೊಬ್ಬನ್ನು ತಿನ್ನೋರಲ್ಲ, ಹಂದಿ ಕೊಬ್ಬನ್ನು ತಿನ್ನುವಂತವ್ರಲ್ಲ. ಆದ್ರೆ ಅಲ್ಲಿ ಯಾವ ರೀತಿ ಒಬ್ಬ ಕ್ರೈಸ್ತರಿಗೆ ಅಧಿಕಾರ ಸಿಕ್ಕಿದ ಕೂಡ ಅತ್ಯಂತ ಪವಿತ್ರವಾದಂತಹ ತಿರುಪತಿಯ ಲಡ್ಡುಗೆ ದನದ ಕೊಬ್ಬನ್ನು, ಹಂದಿಯ ಕೊಬ್ಬನ್ನು, ಮೀನಿನ ಎಣ್ಣೆಯನ್ನು ಹಾಕುವಂತಹ ಒಂದು ದೂರ ಕೆಲಸವನ್ನು ಮಾಡಲಾಯಿತು. ಇನ್ನು ಮುಂದೆ ನಿಮಗೆ ಯಾವ ರೀತಿ ಹಿಂದೂಗಳಿಗೆ ಅಪಾಯ ಎದುರಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದು ಬರೀ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಲ್ಲ, ಈ ದೇಶವನ್ನ ಅಣ್ಣ ಸುಮ್ಮನೆ ಪ್ಲೀಸ್ ಅವರು ಮಾಡ್ಲಿಕ್ಕೆ ಅಂತ ಹೊರಡ್ತಾರೆ. ಇಲ್ಲಿ ಅನ್ನ ಕೊಟ್ಟವ್ರನ್ನ ಮರಿತಾರೆ, ನಾಲ್ಕು ಓಟ್ ಬೀಳ್ತವಲ್ಲ ಓಟಿನವ್ರನ್ನ ಓಲೈಸೋದಕ್ಕೋಸ್ಕರ ಹೊರಟಿದ್ದಾರೆ. KARNATAKAದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಇಂಥದೇ ಪರಿಸ್ಥಿತಿಯನ್ನು ಸೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ಹಿಂದೂ ಬಾಂಧವರು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನಾವು ಒಟ್ಟಿಗೆ ನಿಂತು ನಾವು ಹೋರಾಟವನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ KARNATAKAದಲ್ಲೂ ಕೂಡ ಕಾಶ್ಮೀರದಲ್ಲಿ ಯಾವ ರೀತಿ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಆಂಧ್ರದಲ್ಲಿ ಯಾವ ರೀತಿ ದನ ಕೊಬ್ಬ ಹಂದಿ ಕೊಬ್ಬನ್ನು ತಿಳಿಸಿದ್ರು ಅದು KARNATAKAದಲ್ಲೂ ಶುರುವಾಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ಹಿಂದೂ ಬಾಂಧವರೆಲ್ಲ ಒಂದಾಗಬೇಕು. ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಗಣೇಶೋತ್ಸವ ನಡೀತಾ ಇದೆ ಅಲ್ಲಿ ನಾವು ಕೂಡ ಸನ್ನದ್ಧರಾಗಿ ಹೋಗ್ಬೇಕು. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಮುಸಲ್ಮಾನರಿಗೆ ಕ್ರೈಸ್ತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗಣೇಶ ಪ್ರೊಸೆಷನ್ ಹೋಗುತ್ತಲ್ಲ, ನಿಮ್ ಈದ್ ಪ್ರೊಸೆಷನ್ಗೆ ಒಬ್ಬ ಹಿಂದೂ ಆದ್ರೂ ಕಲ್ಲೊಡೆದ ಒಬ್ಬನಾದ್ರೂ ಪೆಟ್ರೋಲ್ ಬಂಬ್ ಹಾಕಿದ್ರ? ಆದ್ರೆ ನಮ್ಮ ಗಣೇಶ ಪ್ರೊಸೆಷನ್ ಕೂಡಲೇ ಯಾಕಾಗಿ ನೀವು ಬಾಂಬ್ ಹಾಕ್ತೀರಿ, ಯಾಕೆ ಪೆಟ್ರೋಲ್ ಬಂಕ್ ಹಾಕ್ತೀರಿ, ಯಾಕೆ ನೀವು ಕಲ್ಲು ಬಿಸಾಡ್ತೀರಿ, ಯಾಕೆ ಚಪ್ಪಲಿ ತೂರ್ತೀರಿ? ಯಾಕಂತ ಮುಸಲ್ಮಾನರಿಗೂ ಕ್ರಿಶ್ಚಿಯನ್ರಿಗೂ ಭಾರತ ಅನ್ನೋದು ಜನ್ಮಭೂಮಿಯ ಹೊರತು ಪವಿತ್ರ ಭೂಮಿ ಅಲ್ಲ. ಮುಸಲ್ಮಾನರಿಗೆ ಅಲ್ಲಿ ಜನ್ಮಭೂಮಿ ಇದಾಗಿದ್ರು ಕೂಡ ಅವರ ಪವಿತ್ರ ಭೂಮಿ ಇರೋದು ಮೆಕ್ಕಾ ಮದೀನಾ. ಹಾಗೆ ಕ್ರೈಸ್ತರಿಗೆ ಜನ್ಮಭೂಮಿ ಇದಾಗಿದ್ರು ಕೂಡ ಅವರ ಪವಿತ್ರ ಭೂಮಿ ಇರೋದು ಬೆತ್ಲೆಹೇಮು ರೋಮ್. ಹಾಗಾಗಿ ಅವ್ರ ನಿಷ್ಠೆ ಏನಿದ್ರು ದೇಶದ ಆಚೆಗಿದೆ, ಈ ದೇಶದ ಒಳಗಡೆ ಅವ್ರ ನಿಷ್ಠೆ. ಅಂತವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ನಾನು ಮುಸಲ್ಮಾನರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವೆಲ್ಲ ಏನು ಪೆಟ್ರೋಲ್ ಬಾಂಬ್ ಏನ್ ಬಾಟ್ಲು ಬಿಯರ್ ಬಾಟ್ಲ್ ಒಳಗಡೆ ಪೆಟ್ರೋಲ್ ತುಂಬಿ ಅದು ಬೆಂಕಿ ಹಚ್ಚಿಬಿಟ್ಟು ಬಿಸಾಡ್ತೀರಲ್ಲ, ಈ ದೇಶದಲ್ಲಿ ಹಿಂದೂಗಳ ಕೊಡುಗೆ ಏನಿದೆ, ಹಿಂದೂಗಳ ಶಕ್ತಿ ಏನಿದೆ ನಿಮಗೆ ಇನ್ನೂ ಅರ್ಥ ಆಗಿಲ್ವಾ? ಅಣ್ವಸ್ತ್ರಗಳನ್ನ ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವ್ರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ಕಾಗಲ್ಲ ನಿಮಗೆ. ಚಂದ್ರನ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ಅಂತರಿಕ್ಷ ನೌಕೆಯನ್ನು ತಗೊಂಡೋಗಿ ಲ್ಯಾಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿಗೆ ಹೋಗಿ ಸೌತ್ ಪೋಲಿಗೆ ನಮ್ಮ ನೌಕೆಯನ್ನು ಲ್ಯಾಂಡ್ ಮಾಡ್ತೀವಿ ನಾವು, ಚಂದ್ರಯಾನದ ಮುಖಾಂತರ ಹೋಗಿ ಲ್ಯಾಂಡ್ ಮಾಡುವಂತವರಿಗೆ ಕಲ್ಲು ಬಿಸಾಡಕ್ಕೆ ಬರಲ್ಲ ಅಂತ ತಿಳಿದಿದ್ದೀರಾ ನೀವು. ಅದೇ ರೀತಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ, ಖಂಡಾಂತರ ಕ್ಷಿಪಣಿಗಳನ್ನ ಮಾಡಿರುವಂತವರಿಗೆ, ಹಿಂದೂಗಳಿಗೆ ನಿಮ್ಮ ಈ ಒಂದು ಪೆಟ್ರೋಲ್ ಬಾಂಬ್ಗಳನ್ನ ಮಾಡಕ್ಕಾಗಿಲ್ಲ ಅಂತ ತಿಳ್ಕೊಂಡಿದ್ದೀರ. ಹಾಗೆ ಇಡೀ ಸಾಫ್ಟ್ವೇರ್ ಇಂಡಸ್ಟ್ರಿ, ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡ್ತಾ ಇರುವಂತ ಹಿಂದೂಗಳಿಗೆ ಬಿಯರ್ ಬಾಟ್ಲ್ ಒಳಗಡೆ ಪೆಟ್ರೋಲ್ ತುಂಬಿಟ್ಟು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ರ. ನಮಗೂ ಬಿಸಾಡಕ್ ಬರುತ್ತೆ. ನಾವು ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತವರಿಗೆ, ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತವರಿಗೆ, ಸಾಫ್ಟ್ವೇರ್ ಇಂಡಸ್ಟ್ರಿಯನ್ನು ರೂಲ್ ಮಾಡಿರೋರಿಗೆ ಈ ಗುಜರಿಗಳು ಟಾಂಗಾಗಳು ಮಾಡುವಂತ ಕೆಲಸ ಬರಲ್ಲ ಅಂತ ತಿಳ್ಕೊಳ್ಬೇಡಿ. ಆದ್ರೆ ಹಿಂದೂಗಳು ಯಾವತ್ತು ರೊಚ್ಚಿಗೆ ಎದ್ದು ನಿಂತ್ಕೊಳ್ತಾರೋ ಅವತ್ತು ಪ್ರತಿಯೊಬ್ಬ ಹಿಂದೂ, ಹಿಂದೂ ಗಣೇಶ ಪ್ರೊಸೆಷನ್ ಮೇಲೆ ನೀವು ಕಲ್ಲು ಬಿಸಾಡ್ತಿರಲ್ಲ, ಪ್ರತಿಯೊಬ್ಬ ಹಿಂದೂ ಒಂದ್ ಕೈಯಲ್ಲಿ ಒಂದು ಕಲ್ಲು ಇಟ್ಕೊಂಡ್ರೆ ನಿಮ್ಮ ಕಥೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿದೆಯಾ? ಆದ್ರೆ ನಮ್ಮ ಹಿಂದೂ ಬಾಂಧವರನ್ನ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿವರೆಗೂ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಪಟ್ಟ ಸಾಕುರಿ. ಆ ಗಾಂಧೀಜಿಯವ್ರ ಪ್ರಕಾರವಾಗಿ ನೀವು ಶಾಂತಿ ಪ್ರಿಯರು ಅಂತ ಪಟ್ಟ ತಗೊಳಕ್ ಹೋಗ್ಬೇಡಿ. ಇರೋದೇ ಒಂದ್ ದೇಶ, ಈ ಒಂದು ದೇಶವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಕೂಡ ಧರ್ಮ ರಕ್ಷತಿ ರಕ್ಷಿತ ಅಂತ ಹೇಳ್ತೀವಿ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮ ರಕ್ಷಣೆ ಮಾಡುತ್ತೆ. ಹಾಗಂತ ಮನೇಲಿ ಕೂತ್ಕೊಳ್ಬೇಡಿ. ಇಲ್ಲಿರೋರ್ಗು ನಾನು ಹೇಳ್ತೀನಿ, ನಾನ್ ಗೌಡ, ನಾನ್ ಲಿಂಗಾಯತ, ನಾನ್ ಕುರುಬ, ನಾನ್ ಎಸ್ ಸಿ, ನಾನ್ ಎಸ್ ಟಿ, ಈ ದರಿದ್ರ ಜಾತಿ ಮನಸ್ಥಿತಿನ ಬಿಟ್ಟು ಹಿಂದೂಗಳಾಗಿ ಫಸ್ಟ್ ಒಗ್ಗಟ್ಟಾಗಿ ನೀವು. ಅವತ್ತು ನಮ್ಮನ್ನು ಯಾರು ಮುಟ್ಟಕ್ಕಾಗಲ್ಲ. ಇನ್ನಾದ್ರೂ ಕೂಡ ಮುಸಲ್ಮಾನರಲ್ಲೂ ಕೂಡ ನೂರು ಜಾತಿ ಇದಾವಲ್ಲಿ. ಶೇಖ್ ಇದೆ, ಸೈಯದ್ ಇದೆ, ಶಿಯಾ ಇದೆ, ಸುನ್ನಿ ಇದೆ, ಮೊಘಲ್ ಇದೆ, ಪಠಾನ್ ಇದೆ, ಅವರಲ್ಲೂ ಕೋಜ ಇದೆ, ಬೋರ ಇದೆ, ನೂರು ಜಾತಿಗಳಿದಾವೆ. ಅವರನ್ನು ಕೇರಳದವರಿಗೆ, ಆ ಮಲಯಾಳ ಮಾತಾಡೋರಿಗೆ ಹೆಣ್ಕೊಳ್ಳೋದೇ ಇಲ್ಲ ಅವರಿಗೆ, ಅವರಲ್ಲೂ ನೂರು ಜಾತಿ ಇದೆ. ಆದ್ರೆ ಧರ್ಮದ ವಿಚಾರ ಆದ್ರೆ ಒಟ್ಟಿಗೆ ಬಂದು ನಿಂತ್ಕೊಳ್ತಾರೆ ಇಲ್ವಾ? ಕ್ರಿಶ್ಚಿಯನ್ಸ್ ಅಲ್ಲೂ ಕೂಡ ಕ್ಯಾಥಲಿಕ್ಸ್ ಇದ್ದಾರೆ, ಪ್ರೊಟೆಸ್ಟೆಂಟ್ಸ್ ಇದ್ದಾರೆ, ನಿಕ್ಸ್ ಇದ್ದಾರೆ, ಹಾಗೆ ಆಫ್ರಿಕನ್ ಇದ್ದಾರೆ. ಅದೇ ರೀತಿಯಲ್ಲಿ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿರಿಯನ್ ಆರ್ಥೋಡಾಕ್ಸ್ ಇದ್ದಾರೆ, ಅವರಲ್ಲೂ ನೂರು ಜಾ ನೂರು ಜಾತಿ ಇದ್ದಾವೆ. ಕಾನೂನಿನಲ್ಲಿ ಕನ್ವರ್ಟ್ ಆಗಿರೋರಿಗೆ ಯಾರ ಜಾರ್ಜ್ ಮಗ ಮದುವೆ ಮಾಡ್ಕೊಳ್ತಾರೆ, ಹಲವು ಡಿಫರೆನ್ಸಸ್ಗಳಿದೆ. ಆದ್ರೆ ಅವ್ರ ಧರ್ಮ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ತಾರೆ. ಆದ್ರೆ ನೀವ್ಯಾಕೆ ಯಾವಾಗಲೂ ಕೂಡ ಗೌಡ ಆಗಿರ್ತೀರಿ, ಕುರುಬ ಆಗಿರ್ತೀರಿ, ನಾಯಕ ಆಗಿರ್ತೀರಿ, ಬ್ರಾಹ್ಮಣ ಆಗಿರ್ತೀರಿ, ಲಿಂಗಾಯತ ಆಗಿರ್ತೀರಿ, ಎಲ್ಲರೂ ಕೂಡ ಹಿಂದೂಗಳಾಗಿರುವಂತದನ್ನ ಕಲೀರಿ. ಆವಾಗ ನಮ್ಮನ್ನು ಯಾರು ಕೂಡ ಟಚ್ ಮಾಡಕ್ಕಾಗಲ್ಲ. ಈ ಒಂದು ಗಣೇಶ ಪ್ರೊಸೆಷನ್ಗಳ ಮೇಲೆ ಇಡೀ ರಾಜ್ಯಾದ್ಯಂತ ಆಗ್ತಿರುವಂತಹ ಅವ್ಯಾಹತ ದಾಳಿಯನ್ನ ನೋಡಿ ಆದ್ರೂ ಕೂಡ ಹಿಂದೂಗಳು ಎಚ್ಚೆತ್ಕೊಂಡು ಒಗ್ಗಟ್ಟಾಗುವಂತದನ್ನ ಕಲೀರಿ. ನೀವೆಲ್ಲ ಒಗ್ಗಟ್ಟಾದ್ರೆ ಸಾಕು, ಇನ್ಯಾವ ಅದೇ ಸಾಕು, ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋ ಒಂದು ಸಂದೇಶ ಹೊರಟೋದ್ರೆ ಸಾಕು, ನಮ್ಮನ್ನು ಯಾರು ನಮ್ಮ ತಂಟೆಗೆ ಬರುವಂತ ಕೆಲಸ ಮಾಡಲ್ಲ. ಪ್ರೊಸೆಷನ್, ಗಣೇಶ ಪ್ರೊಸೆಷನ್ ಮೇಲೆ ಕಲ್ಲು ಬಿಸಾಡುವಂತ ಧೈರ್ಯವನ್ನು ಯಾರು ಮಾಡಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಸಭಾ ಮುಖಾಂತರವಾಗಿ ಕರೆ ಕೊಡ್ತೀನಿ, ಹಿಂದೂ ಬಾಂಧವರು ಇನ್ನಾದ್ರೂ ಕೂಡ ತಮ್ಮ ಜಾತಿಯನ್ನು ಬಿಟ್ಟು ಒಂದಾಗುವಂತ ಕೆಲಸವನ್ನು ಮಾಡಿ ಒಗ್ಗಟ್ಟಾಗಿ ನಿಂತ್ರೆ ನೀವೇನೂ ಮಾಡೋದ್ ಬೇಕಾಗಿಲ್ಲ. ಆ ಒಗ್ಗಟ್ಟಿನಲ್ಲೇ ಬೇರೆಯವ್ರ ಭಯ ಎದುರಲ್ಲೂ ಕೂಡ ಭಯ ಅನ್ನೋದು ಕೂಡ ಹುಟ್ಟುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಮ್ರವಾಗಿ ಹೇಳ್ತಾ ಇತ್ತು. ಅದನ್ನು ಮತ್ತೆ ಮತ್ತೆ ಮರುಕಳಿಸುವಂತದ್ದು ಆಗ್ತಾ ಇರ್ತದೆ. ನೀವೆಲ್ಲ ಒಟ್ಟಿಗೆ ಇದ್ರೆ, ಚಾಮುಂಡಿ ತಾಯಿ ಭಕ್ತರೆಲ್ಲ ಒಟ್ಟಿಗೆ ಆಯ್ತು ಅಂತಂದ್ರೆ ಮಹಿಷ ಭಕ್ತರು ಓಡೋಗ್ತಾರೆ. ಅದಕ್ಕೂ ಕೂಡ ನೀವೆಲ್ಲರೂ ಸನ್ನದ್ಧರಾಗಬೇಕು. ಬರೀ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಅವ್ವ ಹಾಕೊಡು ಹಾಕಿ ಇಟ್ಕೊಡು ಅಂತ ಹೇಳ್ಬಿಟ್ಟು ಬರೀ ಕೇಳ್ಕೊಂಬರೋದಲ್ಲ. ಅಲ್ಲಿ ಹುಂಡಿಗೆ ಹೋಗಿ ನಿಮ್ಮ ಹತ್ರ ಕೈಲಾದದನ್ನ ದೇಣಿಗೆ ಹಾಕೋದ್ರಿಂದ ತಾಯಿ ಮೆಚ್ಚುತ್ತಾಳೆ ಅಂತ ಅನ್ಕೊಳ್ಬೇಡಿ. ತಾಯಿಗೆ ಅವಮಾನ ಆಗ್ಬೇಕಾದ್ರೆ ಎಲ್ಲ ಬಾಯಿ ಮುಚ್ಕೊಂಡು ಕೂತಿರ್ತೀರಿ. ಇನ್ನಾದ್ರೂ ಕೂಡ ಬಾಯಿ ಬಿಡುವಂತದನ್ನ ಒಟ್ಟಾಗುವಂತದನ್ನ ಕಲ್ತ್ಕೊಳ್ಳಿ. ಬರೀ ತಾಯಿ ಹತ್ರ ಹೋಗಿ ಕೈ ಮುಗಿ ನನಗೆ ಅವ್ವ ಹಾಕೊಡು ಇಟ್ಕೊಡು ಅಂತ ಕೇಳೋದಕ್ಕೆ ನಿಮಗೆ ಯಾರಿಗೂ ನೈತಿಕ ಹಕ್ಕಿರೋದಿಲ್ಲ. ತಾಯಿಗೆ ಅವಮಾನ ಆಗ್ತಾ ಇರ್ಬೇಕಾದ್ರೆ ನೀವು ಕೈ ಕಟ್ಟಿ ಕೂತಿದ್ರೆ ನಿಮಗೆ ತಾಯಿ ಹತ್ರ ಹೋಗಿ ನಿಂತ್ಕೊಂಡು ಕೈ ಮುಗಿಯುವಂತ ನೈತಿಕ ಹಕ್ಕು ನಿಮ್ಗೆ ಇರಲ್ಲ ಅಂತ ಹೇಳಿ ನಿಮಗೂ ಕೂಡ ಕಟುವಾಗಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇನ್ನು ಮುಂದೆ ನಮ್ಮ ದೇಶ ಇರ್ಬೋದು, ಧರ್ಮ ಇರ್ಬೋದು, ಪ್ರತಿಯೊಂದು ವಿಚಾರ ಯಾವುದೇ ವಿಚಾರ ಆದ್ರೂ ಕೂಡ ಏನೇ ಒಂದು ಸಣ್ಣ ಅಪಚಾರ ಆದ್ರೂ ಕೂಡ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಇರೋಣ ಅಂತ ಹೇಳಿ ಕರೆ ಕೊಡ್ತಾರೆ. ನಾನು ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಈ ಕಡೆಗೆ ನಮ್ಮ ಪಕ್ಷದ ಅಧ್ಯಕ್ಷರಾಗಿರುವಂತಹ, ನಮ್ಮ ಈ ಪಕ್ಷದ ನೇತಾರರಾಗಿರುವಂತಹ ನಾಗೇಂದ್ರ ಅವರು ಬಂದಿದ್ದಾರೆ. ಅವರಿಗೆ ಅವರು ಅವರು ನಿಮ್ಮನ್ನು ಉದ್ದೇಶಿಸಿ.
ಕಳೆದ ಒಂದೂವರೆ ವರ್ಷದಿಂದ ನಿರಂತರವಾಗಿ ಹಿಂದೂ ಬಾಂಧವರ ಮೇಲೆ ಪ್ರತಿಯೊಂದು ಹಂತದಲ್ಲಿ ಕೆರಗೋಡು, ಮಂಡ್ಯ ಜಿಲ್ಲೆಯ ಕೆರಗೋಡಿನಲ್ಲಿ ಮಾರ್ಗೋಡ್ನಲ್ಲಿ ಮುಂದೆ ಇರ್ತಕ್ಕಂಥ ಆಂಜನೇಯ ದೇವಸ್ಥಾನದ ಮುಂದೆ ಭಗವತ್ ಭಗವತ್ ಧ್ವಜವನ್ನ ಇಳಿಸ್ತಂಥದ್ದು ಯಾರು ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇದರಿಂದ ಯಾರಿದ್ದಾರೆ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥದ್ದು. ಆ ಊರಿನ ಜನ ಆ ಕ್ಷೇತ್ರದ ಎಂ ಎಲ್ ಎಗೆ ಧಿಕ್ಕಾರವನ್ನು ಕೂಗಿ ಅದೇ ಧ್ವಜಕ್ಕೆ ತೆಗೆಸಿರ್ತಕ್ಕಂಥ ಧ್ವಜಕ್ಕೆ ಮತ್ತೆ ಆ ಧ್ವಜವನ್ನ ಏರಿಸುವಂತ ಕೆಲಸವನ್ನ ಮಾಡಿದವರು ಯಾರು ಅಂದ್ರೆ ನಮ್ಮ ಹಿಂದೂ ಬಾಂಧವರು. ಅದಕ್ಕೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ. ಒಂದು ವೇಳೆ ನಿಮ್ಗೆ ಯಾಕೆ ಗಣಪತಿ ಉತ್ಸವ ಅಂದ್ರೆ ಹೊಟ್ಟೆ ಕಿಚ್ಚು? ನಿಮಗೆ ಸರಿಯಾಗಿ ಬಾಂಬೆನಲ್ಲಿ, ಹೈದರಾಬಾದ್ನಲ್ಲಿ ಸರಿಯಾಗಿ ಉತ್ತರ ಕೊಡ್ತಾರೆ. ಹೈದರಾಬಾದ್ ಅಲ್ಲಿ ನಾನು ನೋಡಿದ್ದೇನೆ, ನಿಮ್ಗೆ ನಿಮ್ಮ ನಿಮ್ಮ ಮಸೀದಿ ಅಲ್ಲ, ನಿಮ್ಮ ಮಸೀದಿ ಅಲ್ಲ, ನಿಮ್ಮ ಮಸೀದಿ ರಸ್ತೆ ನಿಮ್ಮ ಅಪ್ಪಂದಲ್ಲ, ಮಸೀದಿ ರಸ್ತೆನೂ ನಮ್ದೇ, KARNATAKA ರಾಜ್ಯನೂ ನಮ್ದೇ, ಈ ದೇಶನೂ ನಮ್ದೇ, ಈ ದೇಶನೂ ನಮ್ದೇ. ಈ ದೇಶದಲ್ಲಿ ಇರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಸಂವಿಧಾನಕ್ಕೆ ತಕ್ಕಂತೆ ನಾವು ನೀವೆಲ್ಲರೂ ಸಣ್ಣ ತಂದ ರೀತಿ ಬದುಕಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಟು ನೀವೇನಾದ್ರೂ ನಿಮ್ಗೆ ಎಲ್ಲೆಲ್ಲಿ ನಿಮ್ ಬಾಂಧವರು, ನಿಮ್ಮ ಅಣ್ಣ ತಮ್ಮದಿರು ಅಧಿಕಾರಕ್ಕೆ ಬರ್ತಾರೆ, ಅವಾಗ ನಿಮ್ ಬಾಲ ಜಾಸ್ತಿ ಆಗ್ತದೆ, ಬಾಲ ಉದ್ದ ಮಾಡ್ತಾರೆ. ಮತ್ತೆ ನಾವು ಅಧಿಕಾರಕ್ಕೆ ಬಂದ್ಮೇಲೆ ನಿಮ್ ಬಾಲ ಕಟ್ ಮಾಡೋದು ನಮ್ಗೆ ಗೊತ್ತಿದೆ, ನಿಮ್ ಬಾಲವನ್ನ ನಾವು ಕಟ್ ಮಾಡೇ ಮಾಡ್ತೀವಿ. ನಾಚಿಕೆ ಆಗ್ಬೇಕು ನಿಮ್ಗೆ. KARNATAKA ರಾಜ್ಯದಲ್ಲಿ ಇವತ್ತು ಯಾವ ಸರ್ಕಾರ ಇದೆ? ಇದು ಓಲೈಕೆಯನ್ನು ಮಾಡತಕ್ಕಂಥ ಸರ್ಕಾರ ಇವತ್ತು ಒಂದು ಜನಾಂಗವನ್ನು ಓಲೈಕೆ ಮಾಡ್ತೀರಿ, ನಾಚಿಕೆ ಆಗೋದಿಲ್ವಾ? ಇವತ್ತು ನಾಗಮಂಗಲದಲ್ಲಿ ಗಣಪತಿ ನಾವು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಪೆಟ್ರೋಲ್ ಬಾಂಬನ್ನು ಬಿಸಾಕ್ತೀರಾ? ನಿಮಗೆ ತಾಕತ್ತಿದ್ರೆ ನಿಮಗೆ ತಾಕತ್ತಿದ್ರೆ ಇದೇ ರೀತಿ ಪ್ರವರ್ತನೆ ಮುಂದುವರಿಸಿ, ಮುಂದೊಂದು ದಿನ ನಿಮ್ಗೆ ಸರಿಯಾದ ಶಾಸ್ತಿಯನ್ನ ನಮ್ ಪ್ರತಾಪ್ ಸಿಂಹ ಹೇಳಿದ್ರ, ಒಬ್ಬೊಬ್ರು ಒಂದೊಂದು ಒಂದ್ ನಿಮ್ಗಿರ್ತಕ್ಕಂಥ ಕಲ್ಲು ಜಾಸ್ತಿ, ನಾವು ಒಂದು ಕಲ್ಲೊಂದು ಎರಡೆರಡು ಕಲ್ಲು ಇಟ್ಕೊಂಡ್ರೆ ಬಹುಶಃ KARNATAKA ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿಮ್ಗೆ ಬರ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನಿಜ ನಾವೆಲ್ಲರೂ ಒಂದಾಗಿರ್ಬೇಕು. ಜಾತಿ ಮತ ಪಂಥದಿಂದ ಹಿಂದುತ್ವವನ್ನು ಉಳಿಸ್ಬೇಕು, ಹಿಂದೂವನ್ನು ಉಳಿಸ್ಬೇಕು ಅನ್ನೋಕ್ಕೋಸ್ಕರ ಭಾರತ ಸರ್ಕಾರ ನಡೀತಾ ಇದೀವಿ ಹೊರತು ಯಾವುದೋ ಒಂದು ಸರ್ಕಾರ ನಡೆಸಬೇಕು, ನಾವೇನೋ ಮಂತ್ರಿ ಆಗ್ಬೇಕು ಅನ್ನುವಂಥ ಚಟ ನಮ್ಗಿಲ್ಲ. ಅದರ ಬದಲಾಗಿ ಹಿಂದುತ್ವದ ರಕ್ಷಣೆ ಭಾರತೀಯ ಜನತಾ ಪಾರ್ಟಿಯ ಒಂದು ನೇತೃತ್ವದ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಹಿಂದೂಗಳ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ಕೇವಲ ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆಕ್ಟ್ ಬಂದ ತಕ್ಷಣ ನಿಮಗೆ ಹೊಟ್ಟೆ ನೋವು ಪ್ರಾರಂಭ ಆಯ್ತು, ಹೊಟ್ಟೆ ನೋವು ಪ್ರಾರಂಭ ಆಯ್ತು. ಅದಕ್ಕೆ ಸರಿಯಾದ ಉತ್ತರವನ್ನ ಇವತ್ತು ಡೆವಲಪ್ಮೆಂಟ್ ಮೂಲಕ ನಮ್ಮ ಸರ್ಕಾರ ಕೊಡ್ತಾ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಪ್ರತಿಯೊಬ್ಬರು ಪ್ರತಿ ನಿಂತಿರ್ತಕ್ಕಂಥವ್ರು ಸಹ ಆ ಸಂದರ್ಭ ಬಂದಾಗ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಈ ದೇಶದ ಸಂರಕ್ಷಣೆಗೋಸ್ಕರ ನಾವೆಲ್ಲ ಹಿಂದೂಗಳು ಒಟ್ಟಾಗಿ ನಿಂತ್ರೆ ಯಾವ ಜನಾಂಗನೂ ಸಹ ನಮ್ಮ ಎದುರಿಸಕ್ಕೆ ಶಕ್ತಿ ಇಲ್ಲ. ಅದ್ರ ಬದಲಾಗಿ ಅದ್ರ ವಿರೋಧವಾಗಿ ನಿಂತ್ಕೊಳ್ಳುವಂತ ಮನಸ್ಥಿತಿ ನಮ್ಗೆಲ್ಲ ಬರಬೇಕು. ಅತಿದೇವತೆ ಚಾಮುಂಡೇಶ್ವರಿ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡುವಂತ ಶಕ್ತಿಯನ್ನ ಕೊಡ್ಲಿ. ಈಗಾಗಲೇ ಎಲ್ಲ ವೇದಿಕೆಯಲ್ಲಿ ಎಲ್ಲ ಮಾನ್ಯರು ಕೆ ಶಿವಮೂರ್ತಿ ಅಂತ ಹಿರಿಯರಿದ್ದಾರೆ, ಜಿ ಟಿ ಪ್ರಕಾಶ್ ಅವರಿದ್ದಾರೆ, ನಿಕಟ ಪೂರ್ವ ನಮ್ಮ ಸಂಸದರಾಗಿರ್ತಕ್ಕಂಥ ಫೈರ್ಮ್ಯಾನ್ ನಮ್ಮ ಪ್ರತಾಪ್ ಸಿಂಹ ಅವರಿದ್ದಾರೆ, ಆನಂದ್ ಅವರಿದ್ದಾರೆ, ನಮ್ಮ ಪ್ರೇಮ್ ಕುಮಾರ್ ಅವರಿದ್ದಾರೆ, ವಿನೋದ್ ಜೈನ್ ಅವರಿದ್ದಾರೆ, ಶ್ರೀಧರ್ ಅವರಿದ್ದಾರೆ, ಇನ್ನಿತರ ಎಲ್ಲ ನಮ್ಮ ರಮೇಶ್ ಅಣ್ಣ, ಎಲ್ಲ ಪ್ರಮುಖರು, ಈ ಸಮಾಜದ ಎಲ್ಲ ಪ್ರಮುಖರು, ನಿಮ್ಮ ಹೆಸರುಗಳು ಗೊತ್ತಿಲ್ಲ, ನೀವೆಲ್ಲರೂ ಸಹ ಇದ್ದೀರಿ. ಭಾರತೀಯ ಜನತಾ ಪಾರ್ಟಿ ಅನೇಕ ಜನ ಮುಖಂಡರಿದ್ದಾರೆ, ಪರಿವಾರದ ಎಲ್ಲ ಮುಖಂಡರಿದ್ದಾರೆ.
ಶ್ರೀರಾಮ್, ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ಬಜರಂಗಿ, ಜೈ ಬಜರಂಗಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪೊಲೀಸರ ಕೈ ಕಟ್ಟಿದ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಯೋಧ್ಯಾಪತಿ ಶ್ರೀರಾಮಚಂದ್ರಗೆ, ಪವನ ಸುತ ಹನುಮಾನಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಪೊಲೀಸರ ಕೈ ಕಟ್ಟಿ ಹಾಕಿದ ರಾಜ್ಯ ಸರ್ಕಾರಕ್ಕೆ, ಪೊಲೀಸರ ಕೈ ಕಟ್ಟಿ ಹಾಕಿದ ಗೃಹ ಮಂತ್ರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಹಾಗಣಪತಿಗೆ, ಮಹಾಗಣಪತಿಗೆ, ಹಿಂದೂ ಸಂಘಟನೆಗಳ ಹೋರಾಟಕ್ಕೆ, ದಯವಿಟ್ಟು ಸ್ವಲ್ಪ ಓಲೈಕೆ ಮಾಡುವ ರಾಜ್ಯ ಸರ್ಕಾರಕ್ಕೆ, ಗುಲಾಬಿಗಳಿಗೆ ಸಪೋರ್ಟ್ ಮಾಡುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪೊಲೀಸರ ಕೈ ಕಟ್ಟಿ ಹಾಕಿದ ಸಿದ್ದರಾಮಯ್ಯನಿಗೆ, ಪೊಲೀಸರ ಕೈ ಕಟ್ಟಿ ಹಾಕಿದ ರಾಜ್ಯ ಸರ್ಕಾರಕ್ಕೆ, ಪೊಲೀಸರ ಕೈ ಕಟ್ಟಿ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರನ್ನು ನಪುಂಸಕರಾಗಿ ಮಾಡಿದಂತಹ ರಾಜ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪಕ್ಕದ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಸೇರಿದಂತೆ ರಾಜ್ಯದ ವಿವಿಧೆಡೆ ಯಾವ ಗಣಪತಿ ಮೆರವಣಿಗೆ ಮೇಲೆ ಪೊಲೀಸರ ಒಂದು ಬಂದೋಬಸ್ತ್ನಲ್ಲೇ ಮೆರವಣಿಗೆ ಮೇಲೆ ಚಪ್ಪಲಿ ತೋರುವಂಥದ್ದು, ಉಗುಳುವಂಥದ್ದು, ಬಾಂಬ್ಗಳನ್ನು ಹಾಕುವಂಥದ್ದು, ಎಲ್ಲದಕ್ಕಿಂತ ಹೆಚ್ಚಾಗಿ ಪೊಲೀಸ್ ವರದಿಲೇ ಹೇಳೋ ರೀತಿ ನಿಷೇಧಿತ ಸಂಘಟನೆಗಳು P F I, K F D ಅಂತ ಸಂಘಟನೆಗಳ ಕಾರ್ಯಕರ್ತರು ಇನ್ನೂ ಸಕ್ರಿಯವಾಗಿರುವಂಥದ್ದು ನಿಜಕ್ಕೂ ನಾಚಿಕೆಗೇಡಿದೆ. ಇವತ್ತು mysuru ನಗರದ ಎಲ್ಲ ಜಾತಿ ಜನ ಸಂಘಟನೆಗಳು, ಎಲ್ಲ ಒಂದು ಸಂಘಟನೆಗಳ ಒಟ್ಟು ಸಮ್ಮುಖದಲ್ಲಿ ಇವತ್ತು ಇಷ್ಟು ದೊಡ್ಡ ಪ್ರಮುಖವಾದಂತಹ ಒಂದು ಮೆರವಣಿಗೆ ತೆಗೆದಿದೆ. ಇದರಲ್ಲಿ ಮಾಜಿ ಸಂಸದರು ಭಾಗಿಯಾಗಿದ್ದಾರೆ, ಶಾಸಕರು ಭಾಗಿಯಾಗಿದ್ದಾರೆ, ಬೇರೆ ಬೇರೆ ಮುಖಂಡರುಗಳು ಭಾಗಿಯಾಗಿದ್ದಾರೆ. ನಮ್ಮ ಮನವಿ ಇಷ್ಟೇನೆ, ಯಾರು ಇದರಲ್ಲಿ ಕುಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಮೊದಲು ಗಡಿಪಾರು ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಜಾಣ ಕಿವುಡು ಜಾಣ ಕುರುಡನ್ನ ಪೊಲೀಸರು ಪ್ರದರ್ಶನ ಮಾಡಿದ್ದಾರೆ ಅದರಲ್ಲಿ, ಆ ಪ್ರತಿಭಟನೆಯಲ್ಲಿ, ಆ ಕುಕೃತ್ಯದಲ್ಲಿ ಅವ್ರುಗಳನ್ನ ಹಿಂದೂಗಳನ್ನೇ ಅರೆಸ್ಟ್ ಮಾಡಿದ್ದಾರೆ. ಸೊ ಅದು ನಿಜಕ್ಕೂ ಖಂಡನೀಯ ಇದೆ. ಈ ಕೂಡಲೇ ಅವ್ರನ್ನ ಬೇಷರತ್ತಾಗಿ, ಇನ್ನು ಬಿ ರಿಪೋರ್ಟ್ ಹಾಕೋದಕ್ಕೆಲ್ಲ ಟೈಮ್ ಇರೋದ್ರಿಂದ ಬೇಷರತ್ತಾಗಿ ಹಿಂದೂ ಯುವಕರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದೀವಿ ಮತ್ತೆ ಆಗ್ರಹ ಪಡಿಸ್ತಾ ಇದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.